ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಮರ ಮರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದರ ಸೈಂಟಿಫಿಕ್ ನೇಮು hardwickia binata, ಇದರ ಫ್ಯಾಮಿಲಿ ಲೆಗುಮಿನೋಷಿಯಾ. ಇದಕ್ಕೆ ಇತರೆ ಹೆಸರುಗಳೆಂದರೆ ಕಮರ, ಅಚಿಜನ್, ಕಾರಾಟಿ ಅಂಥೇಳಿ ಇದಕ್ಕೆ ಕರೆಯುತ್ತಾರೆ. ಇದು ವರ್ಷದ ಬಹುಕಾಲ ಎಲೆಗಳಿಂದ ಕೂಡಿದ್ದು ನಿತ್ಯ ಹರಿದ್ವರ್ಣದ ಮರವೆಂದೇ ಹೇಳಲ್ಪಡುವುದು. ಜೋತು ಹಾಕಿರುವ ರೆಂಬೆ ಕೊಂಬೆಗಳು, ಎಳೆಬೂದು ಮಿಶ್ರದ ಹಸಿ ಹಸಿರೆಲೆಗಳು ಮರಗಳಿಗೆ ಒಂದು ಬಗೆಯ ಕಳೆಯನ್ನುಂಟು ಮಾಡಿದೆ. ಬೇಸಿಗೆ ಕಾಲದಲ್ಲಿ ಇತರ ಮರಗಳು ಎಲೆರಹಿತವಾಗಿದ್ದಾಗ ಈ ಮರವು ಹಸಿರೆಲೆಗಳಿಂದ ಹಂದರದಿಂದ ಎದ್ದು ಕಾಣುವುದು ಇದರ ವೈಶಿಷ್ಟ್ಯವಾಗಿದೆ. ಇನ್ನು ಇದರ ವಿತರಣೆ ಕರ್ನಾಟಕದಲ್ಲಿ ಚಿತ್ರದುರ್ಗ, ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ, ಇನ್ನೂ ಕೆಲವು ಪ್ರದೇಶಗಳಲ್ಲಿ ಇದು ಕಂಡುಬರುತ್ತದೆ. ಚಿತ್ರದುರ್ಗದ ಜಿಲ್ಲೆಯಲ್ಲಿ ಕಮರ್ ಕಾವಲ್ ಎಂಬ ಅರಣ್ಯ ಭಾಗ ಮೆಕ್ಕಲು ಮಣ್ಣು ಇರುವ ಕಡೆ ಈ ಮರ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತದೆ. ಇನ್ನು ಗರಿಷ್ಠ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವ ಹಾಗೂ ಕನಿಷ್ಠ ಐವತ್ತರಿಂದ ನೂರು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಇದು ಕಂಡುಬರುತ್ತದೆ. ಇನ್ನು ಇದರ ಎಲೆ ಉದುರುವ ಸಮಯ ಅಕ್ಟೋಬರ್, ನವೆಂಬರ್ ಚಳಿಗಾಲದ ಅಂತ್ಯದಲ್ಲಿ ಎಲೆ ಉದುರುತ್ತದೆ. ಇನ್ನು ಚಿಗುರುವಿಕೆಯ ಸಮಯ ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಎಲೆ ಚಿಗುರುತ್ತದೆ. ಜುಲೈ, ಸೆಪ್ಟೆಂಬರ್ ತಿಂಗಳಲ್ಲಿ ಹೂ ಬಿಡುತ್ತದೆ. ಸಾಮಾನ್ಯವಾಗಿ ಇದರ ಹೂಗೊಂಚಲುಗಳು ಜುಲೈ, ಸೆಪ್ಟೆಂಬರ್ ತಿಂಗಳಲ್ಲಿ ಹೊರಟು ಇದರ ಹಿಂದಿನಿಂದಲೇ ಕಾಯಿಗಳಾಗಿ ಮಾರ್ಪಡುವುದು. ಕಾಯಿಗಳು ಏಪ್ರಿಲ್, ಮೇ ತಿಂಗಳಲ್ಲಿ ಬಲಿತು ನೆಲಕ್ಕೆ ಉದುರಿ ಬೀಳುತ್ತವೆ ಮತ್ತು ಅವುಗಳು ಸೀಳಿಕೊಳ್ಳುತ್ತವೆ. ಸಾಧಾರಣ ತೇವವಿದ್ದರೂ ಮಳೆಗಾಲದಲ್ಲಿ ಜೂನ್ ಕೊನೆಯಲ್ಲಿ ಬೀಜ ಬೇಗ ಬೇಗ ಮೊಳೆಯುವುದು. ಒಳ್ಳೆಯ ಬೀಜಗಳು ಗಳಿದ್ದಲ್ಲಿ ಅವು ಒಂದರಿಂದ ಎರಡು ವರ್ಷದವರೆಗೆ ಬರುತ್ತವೆ. ತಾಯಿ ಮರಗಳು ಪ್ರತಿ ವರ್ಷ ಅಲ್ಲಲ್ಲಿ ಕಾಯಿ ಬಿಟ್ಟರೂ ಮೂರರಿಂದ ಐದು ವರ್ಷಗಳಿಗೊಮ್ಮೆ ಸಾಮೂಹಿಕವಾಗಿ ಕಾಯಿ ಬಿಡುವುದು. ಇನ್ನು ಇದು ಕಮರ ಮರವು ಬೆಳಕನ್ನು ಬಯಸುವ ಮರವಾಗಿದೆ. ಈ ಮರವು ಸಸಿಯಾಗಿದ್ದಾಗ ಬೆಂಕಿ ಅನಾಹುತಕ್ಕೆ ಒಳಗಾಗುತ್ತದೆ. ಇದಲ್ಲದೆ ಇದಕ್ಕೆ ಜಾನುವಾರುಗಳ ಕಾಟ ಮತ್ತು ಬೇಸಿಗೆಯಲ್ಲಿ ಅತಿ ಶುಷ್ಕಗಳಿಗೆ ಒಳಪಟ್ಟಾಗ ಇದು ಒಣಗುತ್ತದೆ. ಆದರೆ ಇವುಗಳಲ್ಲಿ ತಾಯಿ ಬೇರುಗಳು ಬೆಳೆಯುತ್ತಿದ್ದು ಎಂಟರಿಂದ ಹತ್ತು ವರ್ಷಗಳವರೆಗೆ ಇಂಥ ಬೇಸಿಗೆಯಲ್ಲಿ ಕೊನೆಗೊಮ್ಮೆ ಪೊದೆಯಂತಿರುವ ಗಿಡಗಳು ಸ್ಥಾಪಿತಗೊಂಡು ತಲೆ ಎತ್ತುವವು. ಬರಗಾಲವನ್ನು ಸಾಕಷ್ಟು ತಡೆದುಕೊಳ್ಳುವ ಮರವಾಗಿದೆ. ಇನ್ನು ಬೀಜಗಳನ್ನು ಬಿತ್ತಿ ಇಲ್ಲವೇ ಧಾರಕ ಸಸ್ಯಗಳನ್ನು ನೆಟ್ಟು ಎಳೆಯ ಸಸ್ಯಗಳಿಗೆ ರಕ್ಷಣೆ ಕೊಟ್ಟು ಕೃತಕ ಪುನರುತ್ಪತ್ತಿಯನ್ನು ಮಾಡಬಹುದು. ಇನ್ನು ಸ್ವಾಭಾವಿಕವಾಗಿ ಪುನರುತ್ಪತ್ತಿಯು ಒಳ್ಳೆಯ ಸ್ಥಳ ಗುಣವಿದ್ದಲ್ಲಿ ಸಮಾಧಾನಕರವಾಗಿದೆ. ಬಂಜರು ಬಯಲು ಪ್ರದೇಶಗಳಲ್ಲಿ ವನ ನಿರ್ಮಾಣದ ಮಿಶ್ರ ಜಾತಿಗಳಲ್ಲಿ ಇವುಗಳಿಗೆ ಪ್ರಾಮುಖ್ಯತೆ ಕೊಟ್ಟು ರೈತ ವರ್ಗದವರು ಕೂಡ ತಮ್ಮ ಹೊಲಗಳ ಸಮೀಪ ಇದನ್ನು ಬೆಳೆಯಲು ಉತ್ತೇಜಿಸಬೇಕು. ಇನ್ನು ಇದರ ಉಪಯೋಗಗಳನ್ನು ನೋಡುವುದಾದರೆ ಸೇತುವೆ ನಿರ್ಮಾಣದಲ್ಲಿ ಉಪಯೋಗಿಸ್ತಾರೆ, ಗೃಹ ನಿರ್ಮಾಣದ ಕಾರ್ಯದಲ್ಲಿ ಉಪಯೋಗಿಸ್ತಾರೆ, ಎತ್ತಿನ ಗಾಡಿಯ ಭಾಗಗಳ ನಿರ್ಮಾಣಕ್ಕೆ ಉಪಯೋಗಿಸ್ತಾರೆ, ಕೃಷಿ ಉಪಕರಣಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಇದರ ತೊಗಟೆಯಿಂದ ಹಗ್ಗ ತಯಾರಿಸಲು ಬರುವ ನಾರು ದೊರಕುತ್ತದೆ. ತೊಗಟೆಯಿಂದ ಅಂಟು ಮತ್ತು ಟ್ಯಾನಿನ್ ದೊರೆಯುತ್ತದೆ. ಎಲೆಗಳನ್ನು ಜಾನುವಾರುಗಳ ಮೇವಿಗೆ ಹಾಗೂ ಎಲೆ ಗೊಬ್ಬರವಾಗಿ ಇದನ್ನು ಬಳಸ್ತಾರೆ. ಇದಾಗಿತ್ತು ಗೆಳೆಯರೆ ಕಮರ ಮರದ ಬಗ್ಗೆ ವಿಶೇಷ ಮಾಹಿತಿ. ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷತೆ ಬಗ್ಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.